ಅಯ್ಯ, ಸಮಯದಲ್ಲಿ ಸಹಾಯ ಎಂಬುದರ ಅರ್ಥ ಹೀಗಲ್ಲ. ಈಗ ಹಾರೋರು ಯಾರು? ಎಲ್ಲರೂ ಮೌನ ಧರಿಸಿದ್ದರು. ಆಗ ಅಂಗದ ಕೇಳ್ತಾನೆ, ತಾತ, ಹಾಗಾದ್ರೆ ನಮ್ಮಲ್ಲಿ ಈ ಸಮುದ್ರವನ್ನು ಹಾರಬಲ್ಲ ಧೀರರು ಒಬ್ಬರೂ ಇಲ್ಲವೇ? ಜಾಂಬುವಂತರಂದರು, ಯಾಕಿಲ್ಲಪ್ಪ, ಅದನೋಡಲಿ ಕೂತಿದ್ದಾನೆ. ಮಹೇಂದ್ರಗಿರಿಯತ್ತ ಕೂತು ಏನು ಅರಿಯದವನಂತೆ ಗಲ್ಲದ ಮೇಲೆ ಕೈಯನ್ನು ಹೊತ್ತು ಕುಳಿತಿದ್ದಾನಲ್ಲ ಆ ಮಾರುತಿ, ಅವನೇ ಸಮರ್ಥ. ತಾತ, ಅವನು ಸಮರ್ಥನೇ? ಹೌದಪ್ಪ, ಅವನು ಈಶ್ವರಾಂಶದಿಂದ ಅವತರಿಸಿದವನು. ಹುಟ್ಟಿದಾಗಲೇ ಸೂರ್ಯನನ್ನು ಹಣ್ಣು ಎಂದು ಹಾರಿ ನುಂಗಲು ಹೋದವನು. ಆ ಹೋದಾಗ ವಜ್ರಾಯುಧದಿಂದ ದೇವೇಂದ್ರ ಒಂದು ಪೆಟ್ಟನ್ನು ಕೊಟ್ಟ, ಅದು ದವಡೆಗೆ ತಾಕಿತು. ದವಡೆಗೆ ಸಂಸ್ಕೃತದಲ್ಲಿ ಹನು ಎಂದು ಹೆಸರು. ಆ ಹನು ಅನ್ನುವ ಸ್ಥಳವನ್ನ ಮಂಥನ ಮಾಡಿದ್ದರಿಂದಲೇ ಹನುಮಂತ ಎಂಬತಕ್ಕಂಥ ಹೆಸರು ಪ್ರಾಪ್ತವಾಗಿದೆ. ಕೆಳಗೆ ಬಿದ್ದ ಹನುಮಂತನನ್ನ ತಾಯಿಯಾದ ಅಂಜನಾದೇವಿ ಹೊತ್ತು ವಾಯುದೇವರನ್ನು ಕೇಳ.